ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ವಿಡಿಯೋ ಮಾಡ್ತಿರೋದು ಬಡವರ ಸೇಬು, ಸೀಬೆ ಹಣ್ಣು ಎಂದು ಕರೆಯಲ್ಪಡುವ ಮತ್ತು ಇಂದು ಅಳಿವಿನಂಚಿಗೆ ಬಂದಿರುವ ಸೀಬೆ ಬೆಳೆಯನ್ನು ಬೆಳೆದು ಈ ಮೂಲಕ ಸೀಬೆ ಬೆಳೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಗಳಿಸುತ್ತಿರುವ ರೈತನ ಬಗ್ಗೆ. ಸ್ನೇಹಿತರೆ, ಸೀಬೆ ಹಣ್ಣಿನ ತೋಟ ಮಾಡಿರುವ ರೈತನ ಬಗ್ಗೆ ನಾನು ಹೇಳುವುದಕ್ಕಿಂತ ಮೊದಲು ಸೀಬೆ ಹಣ್ಣಿನ ಬಗ್ಗೆ ಹೇಳಲೇಬೇಕಾಗುತ್ತದೆ. ಎಲ್ಲರೂ ಸೇಬು ಹಣ್ಣು ತಿಂದರೆ ಆರೋಗ್ಯ ವೃದ್ಧಿಸುತ್ತದೆ. ಇದರಲ್ಲಿ ಸಿ ವಿಟಮಿನ್ ಅಂಶ ಹೆಚ್ಚಿರುತ್ತದೆ. ಇದನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಭಾರಿ ಬೆನಿಫಿಟ್ ಸಿಗುತ್ತದೆ ಎಂಬ ಕಾರಣದಿಂದ ಸೇಬು ಹಣ್ಣಿಗೆ ಕಾಸ್ಟ್ಲಿ ಎನಿಸಿದರೂ ಸಹ ಕೊಂಡುಕೊಳ್ಳುತ್ತಾರೆ. ಆದರೆ ಸೀಬೆ ಹಣ್ಣು ಅಂದರೆ ಸಾಕು, ಜನರಲ್ಲಿ ತಿರಸ್ಕಾರದ ಭಾವನೆ. ಸ್ನೇಹಿತರೆ, ಸೇಬು ಮತ್ತು ಸೀಬೆ ಈ ಎರಡೂ ಹಣ್ಣುಗಳಲ್ಲಿ ಸಿ ವಿಟಮಿನ್ ಇರುತ್ತದೆ. ಒಂದು ಸೇಬಿನಲ್ಲಿ ಎಂಟು ಪಾಯಿಂಟ್ ನಾಲ್ಕು ಮಿಲಿಗ್ರಾಮ್ ಸಿ ವಿಟಮಿನ್ ಅಂಶ ಇದ್ದರೆ, ಒಂದು ಸೀಬೆ ಹಣ್ಣಿನಲ್ಲಿ ಇನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂರು ಮಿಲಿಗ್ರಾಮ್ ಸಿ ವಿಟಮಿನ್ ಅಂಶ ಇರುತ್ತದೆ. ಮತ್ತು ಸೀಬೆ ಹಣ್ಣು ತಿನ್ನುವುದರಿಂದ ಹದಿನೈದು ಬಗೆಯ ಆರೋಗ್ಯ ವೃದ್ಧಿಗೆ ಪೂರಕವಾದ ಬೆನಿಫಿಟ್ ಸಿಗುತ್ತದೆ. ಮತ್ತು ಸೀಬೆ ಹಣ್ಣು ತಿನ್ನುವುದರಿಂದ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತದೆ ಎಂಬುದನ್ನು ಮೆಡಿಕಲ್ ಸೈನ್ಸ್ ದೃಢಪಡಿಸಿದೆ. ಸ್ನೇಹಿತರೆ, ಸೀಬೆ ಹಣ್ಣಿನಲ್ಲಿ ಇಷ್ಟೊಂದು ಬೆನಿಫಿಟ್ ಇದ್ದರೂ ಜನರು ಸೀಬೆಹಣ್ಣು ತಿನ್ನುವುದಿಲ್ಲ. ಈ ಕಾರಣದಿಂದ ರೈತರು ಸೀಬೆ ಹಣ್ಣು ಬೆಳೆಯುತ್ತಿಲ್ಲ. ಬದಲಿಗೆ ಹಿಂದೆ ತೋಟದಲ್ಲಿ ಬೆಳೆಯುತ್ತಿದ್ದ ಸೀಬೆ ಗಿಡವನ್ನು ತೆರವುಗೊಳಿಸಿ ಅದರಲ್ಲಿ ತೆಂಗು, ಅಡಿಕೆ, ಬಾಳೆ ಮುಂತಾದ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಇದರಿಂದ ಈಗ ಸೀಬೆ ಬೆಳೆ ಅಳಿವಿನಂಚಿಗೆ ಬಂದಿದೆ. ಇಂಥ ಪರಿಸ್ಥಿತಿ ನಡುವೆ ಸೋಮವಾರಪೇಟೆ ತಾಲೂಕಿನ ಅಬ್ಬೂರುಕಟ್ಟೆ ಸಮೀಪದ ಅರೆಯೂರು ಗ್ರಾಮದ ಕೃಷಿಕ ಅನಂತಕುಮಾರ್ ನಂದ ಎಂಬುವರು ತಮ್ಮೂರಿನ ಪಕ್ಕದ ಸಂಗೈನಪುರ ಗ್ರಾಮದಲ್ಲಿ ನಾಲ್ಕು ಎಕರೆ ತೋಟದಲ್ಲಿ ಸಾಮಾನ್ಯ ನಾಟಿ ತಳಿಯ ಸೀಬೆ ಬೆಳೆಯನ್ನು ಕಳೆದ ಐದು ವರ್ಷಗಳಿಂದ ಬೆಳೆಯುತ್ತಿದ್ದಾರೆ. ಅನಂತಕುಮಾರ್ ಅವರು ತೋಟದಲ್ಲಿ ಬೇಕಿದ್ದರೆ ಕಾಫಿ, ಅಡಿಕೆ, ತೆಂಗು, ಬಾಳೆ ಮುಂತಾದ ಬೆಳೆಯನ್ನು ಬೆಳೆಯಬಹುದಾಗಿತ್ತು. ಆದರೂ ಈಗ ಅವರು ಅಳಿವಿನಂಚಿಗೆ ಬಂದಿರುವ ಸೀಬೆ ಬೆಳೆಯನ್ನು ಬೆಳೆಯುತ್ತಿರುವ ಮೂಲಕ ಮಾದರಿಯಾಗಿದ್ದಾರೆ. ಸ್ನೇಹಿತರೆ, ಅನಂತಕುಮಾರ್ ಸೀಬೆ ಗಿಡಗಳಿಗೆ ಕೊಟ್ಟಿಗೆ ಗೊಬ್ಬರವನ್ನು ಹಾಕುತ್ತಾರೆ. ವರ್ಷಕ್ಕೊಮ್ಮೆ ಸೀಬೆ ಗಿಡವೊಂದರ ಬುಡಕ್ಕೆ ಒಂದು ಕುಕ್ಕೆಯಷ್ಟು ದನದ ಗೊಬ್ಬರವನ್ನು ಹಾಕುತ್ತಾರೆ. ಯಾವುದೇ ರಾಸಾಯನಿಕ ಔಷಧಿ ಸಿಂಪಡಣೆ ಮಾಡುವುದಿಲ್ಲ. ಅನಂತಕುಮಾರ್ ಸೀಬೆ ತೋಟ ನಿರ್ವಹಣೆಗೆ ಇಪ್ಪತ್ತರಿಂದ ಇಪ್ಪತ್ತ ಮೂರು ಸಾವಿರ ರೂಪಾಯಿ ಖರ್ಚು ಮಾಡುತ್ತಾರೆ. ಇದರಿಂದ ವಾರ್ಷಿಕ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಅನಂತಕುಮಾರ್ ಸೀಬೆ ಫಸಲಿಗೆ ಬಂದ ಸಂದರ್ಭದಲ್ಲಿ ವ್ಯಾಪಾರಿಗಳಿಗೆ ಗುತ್ತಿಗೆ ಮೂಲಕ ಮಾರಾಟ ಮಾಡುತ್ತಾರೆ. ಸ್ನೇಹಿತರೆ, ನಾವೀಗ ಅನಂತಕುಮಾರ್ ಅವರ ಸೀಬೆ ತೋಟಕ್ಕೆ ಹೋಗಿ ಅವರಿಂದಲೇ ಮಾಹಿತಿ ಪಡೆದುಕೊಳ್ಳೋಣ.
ಸೀಬೆ ತೋಟ ಎಷ್ಟು ಎಕರೆ ಇದೆ ಇದು?
ಇದು ನಾಲ್ಕು ಎಕರೆ.
ನಾಲ್ಕು ಎಕರೆನಾ? ಇದು ಯಾವ ಜಾತಿ ಸೀಬೆ?
ಇದು ನಾಟಿ.
ಹಾಂ. ಮೊದಲು ಏನು ಬೆಳೀತಿದ್ರಿ ಇಲ್ಲಿ?
ಮೊದಲು ಜೋಳ ಬೆಳೆಸ್ತಿದ್ವಿ.
ಜೋಳನಾ? ಹಾಂ.
ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಅನಂತ್ ಕುಮಾರ್.
ಇದು ಯಾವ ಊರಿದು?
ಇದು ಸಂಗಯ್ಯನಪುರ.
ಹಾಂ ಹಾಂ ನೀವು ಇಲ್ಲಿ ಸೀಬೆನ ಬೆಳಿತಿದ್ದೀರಲ್ಲ, ನಾವು ಈಗೆಲ್ಲ ಮಾರ್ಕೆಟು ಇರೋದಿಲ್ಲ, ಡಿಮ್ಯಾಂಡು ಕಮ್ಮಿ, ಸೀಬೆ ತೋಟ ಎಲ್ಲ ರಿಮೂವ್ ಮಾಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಮತ್ತೆ ಸಿ ಸೀಬೆಯನ್ನು ಬೆಳೀತಿದ್ದೀರಿ ಹೇಗೆ ಹೇಗೆ ಅಂತ?
ಅದು ಪರವಾಗಿಲ್ಲ ಸರ್, ಈಗ ನಮಗೆ ಖರ್ಚು ಕಮ್ಮಿ, ಪರವಾಗಿಲ್ಲ, ಅದರಿಂದ ಇದು ಮಾಡ್ತಾಯಿದ್ದೀವಿ.
ಎಷ್ಟು ಎಕರೆ ಇದೆ ಇದು?
ಇದು ನಾಲ್ಕು ಎಕರೆ ಇದೆ.
ಹಾಂ ಹಾಂ ಏನು ಗೊಬ್ಬರ ಏನು ಕೊಡ್ತೀರ ಅದಕ್ಕೆ?
ನಾವೀಗ ಸಗಣಿ ಗೊಬ್ಬರ ಹಾಕ್ತೀವಿ, ಒಂದೊಂದು ಕುಕ್ಕೆ ಹಾಕ್ತೀವಿ ವರ್ಷ ವರ್ಷ ಒಂದೊಂದು ಗಿಡಕ್ಕೆ.
ಹಾಂ, ಒಂದು ಗಿಡಕ್ಕೆ ಒಂದು ಕುಕ್ಕೆ.
ಕುಕ್ಕೆ.
ಹಾಂ ಹಾಂ ಹೇಗೆ ಇಳುವರಿ ಹೇಗೆ ಇದು?
ಇಳುವರಿ ಪರವಾಗಿಲ್ಲ ಸರ್ ನಮಗೆ, ಜಾಸ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ಖರ್ಚು ಕಮ್ಮಿ, ಅದರಿಂದ ತೊಂದರೆ ಇಲ್ಲ.
ಹೌದಾ? ಹಾಂ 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 ಇದು ಯಾವ ತಳಿ ಇದು?
ಇದು ನಾಟಿ ತಳಿ.
ನಾಟಿ ತಳಿ. ಎಲ್ಲಿಗೆಲ್ಲ ಇದು ಹೋಗುತ್ತೆ ಇದು?
ಇದು ಮೈ ಮೈಸೂರು, ಕೇರಳ, ಮಂಗಳೂರು ಹೋಗುತ್ತೆ.
ಹಾಂ ಹಾಂ ಅವರೇ ಬಂದು ತೊಗೊಂಡು ಹೋಗ್ತಾರಾ?
ಹಾಂ, ಇಲ್ಲಿ ನಾವು ಕಾಂಟ್ರಾಕ್ಟ್ ಕೊಡ್ತೀವಿ, ಅವರು ಕಳಿಸ್ತಾರೆ ಅಲ್ಲಿಗೆ.
ನಿಮ್ಮ ನಾಲ್ಕು ಎಕರೆಯಲ್ಲಿ ಅದು ಎಷ್ಟು ಏನು ಕ್ವಿಂಟಲ ಹೇಗೆ ಲೆಕ್ಕ ಇದು?
ಇದು ಲೆಕ್ಕ ಇಲ್ಲ, ಅದು ಅಂದಾಜಿಗೆ ಫಸಲು ನೋಡಿ ಕೊಡೋದು.
ಫಸಲು ನೋಡಿ. ಹಾಂ, ನಿಮಗೆ ಹೇಗೆ ಈಗ ಖರ್ಚು ಕಳೆದು ಹೇಗೆ ಲಾಭ ಉಂಟಾ ಹೇಗೆ?
ಖರ್ಚು ಕಳೆದು ಲಾಭ ಉಂಟು ಸರ್. ಇದು ಬರೀ ನಾವು ಸಗಣಿ ಗೊಬ್ಬರ ಒಂದು ಹಾಕ್ತೀವಿ, ಬಾಕಿದ ಕೆಲಸ ಸ್ಪ್ರೇ ಎಲ್ಲ ಅವರೇ ಮಾಡ್ಕೊಳ್ತಾರೆ.
ಹಾಂ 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 ಹಾಂ
ನಾವು ಸಗಣಿ ಗೊಬ್ಬರ ಒಂದು ಹಾಕ್ಕೊಟ್ರೆ ಸಾಕು, ಪಾ ಅವರೇ ಕಾಂಟ್ರಾಕ್ಟ್ನವರೆಲ್ಲ ಮಾಡ್ಕೊಳ್ತಾರೆ.
ಹಾಂ ಹಾಂ ಇದನ್ನ ಹಾಂ ಹಾಂ ಯಾಕೆ ಇರ್ಬೋದು ಅದು?
ಇದೆಲ್ಲ ಕಮ್ಮಿ ಮಾಡಿದ್ದಾರೆ ಸರ್. ಅದು ಮಧ್ಯದಲ್ಲಿ ಸ್ವಲ್ಪ ಇದಾಯಿತು, ರೇಟೆಲ್ಲ ಡೌನ್ ಆಯಿತು, ಅದರಿಂದ ಬಿಟ್ಟು ಕಾಫಿ ಬೇರೆ ಇದು ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ನಾವು ಆದರೆ ಇದನ್ನೇ ಇದು ಮಾಡ್ತೀವಿ, ಖರ್ಚು ಕಮ್ಮಿ ಅಂತೇಳಿ.
ಹಾಂ ನೀವು ಎಷ್ಟು ವರ್ಷದಿಂದ ಬೆಳಿತಿದ್ದೀರ ಇದು?
ಇದೊಂದು ಆರು ವರ್ಷ ಆಯಿತು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.